HolapuMedia ಇದು ನವಚಿಂತನೆಯ ಹೊಂಬೆಳಕು ಎನ್ನುವ ಧ್ಯೇಯದೊಂದಿಗೆ ಮಾಧ್ಯಮ ವಿಭಾಗದಲ್ಲಿ ತನ್ನ ಕೆಲಸವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಪ್ರಾರಂಭದ ಈ ಹೊಸ್ತಿಲಲ್ಲಿ ಮಕ್ಕಳ ಮೊಬೈಲ್ ಬಳಕೆಯಿಂದಾಗಿ ಆಗುವಂತಹ ದುಷ್ಪರಿಣಾಮವನ್ನು ನಿವಾರಣೆ ಮಾಡತಕ್ಕಂಥ ನಿಟ್ಟಿನಲ್ಲಿ ಜಾಗೃತ ಅಭಿಯಾನವನ್ನು ಕೈಗೊಂಡಿರ್ತಕ್ಕಂಥ ಈ ಹೊಳಪು ಮಾಧ್ಯಮದ ಈ ಕಾರ್ಯಕ್ಕೆ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ. ಇವತ್ತಿನ ಮಕ್ಕಳಲ್ಲಿ ಮೊಬೈಲ್ನ ಅತಿಯಾದ ಬಳಕೆಯನ್ನು ನಾವು ಕಾಣ್ತಾ ಇದ್ದೇವೆ. ಈ ಮೊಬೈಲ್ ಬಳಕೆಯಿಂದಾಗಿ ಮಕ್ಕಳಲ್ಲಿ ಆಗ್ತಕ್ಕಂಥ ದುಷ್ಪರಿಣಾಮವನ್ನು ನಿವಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮಾಧ್ಯಮಗಳು, ಇಲಾಖೆಗಳು ಮತ್ತೆ ಸಮಸ್ತ ಬಂಧುಗಳು, ವಿಶೇಷವಾಗಿ ಹೆತ್ತವರು ಇದರಲ್ಲಿ ಜಾಗೃತಗೊಳ್ಳಬೇಕೆನ್ನುವಂತ ಮನವಿಯನ್ನು ಮಾಡ್ತೇನೆ. ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ನಾವು ನಾಂದಿ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅವರಿಗೆ ಶಕ್ತಿ ಆಗ್ತಕ್ಕಂಥ ಕಾರ್ಯವನ್ನು ನಾವು ಮಾಡಬೇಕು. ಮೊಬೈಲ್ ಬಳಕೆಯಿಂದ ಮಕ್ಕಳನ್ನು ದೂರ ಇರಿಸ್ತಕ್ಕಂಥ ಕಾರ್ಯವನ್ನು ನಾವೆಲ್ಲ ಸೇರಿ ಮಾಡೋಣ ಎನ್ನುವಂತ ವಿನಂತಿಯನ್ನು ಮಾಡ್ತೇನೆ.
ದಿನೇ ದಿನೇ ಮೊಬೈಲ್ ಬಳಕೆಯಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 6,000ಕ್ಕಿಂತಲೂ ಅಧಿಕ ಮಕ್ಕಳಿಗೆ ದೃಷ್ಟಿದೋಷ ಕಂಡುಬಂದಿರುವುದು ಮತ್ತು ದಿನದಿಂದ ದಿನಕ್ಕೆ ಈ ಸಮಸ್ಯೆ ಹೆಚ್ಚುತ್ತಿರುವ ಕಾರಣ ಸಾಮಾಜಿಕ ಕಳಕಳಿಯಿಂದ MuliyaGoldDiamonds Belthangady ಇದರ ಪ್ರಾಯೋಜಕತ್ವದಲ್ಲಿ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಮಾಧ್ಯಮ ಲೋಕದಲ್ಲಿ ಹೊಳಪು ಜಾಗೃತ ಅಭಿಯಾನ, ಪುಟ್ಟ ಮಕ್ಕಳನ್ನು ಮೊಬೈಲ್ ಬಳಕೆಯಿಂದ ದೂರವಿರಿಸೋಣ. ಈ ಕಾರ್ಯಕ್ರಮವನ್ನು HolapuMedia YouTube channel ಜೊತೆ ಕೈ ಜೋಡಿಸಿ ಯಶಸ್ವಿಗೊಳಿಸೋಣ. ಬಾಲ್ಯದಲ್ಲಿಯೇ ಮೊಬೈಲ್ ನೀಡಿ ಮಕ್ಕಳ ಉಜ್ವಲ ಭವಿಷ್ಯದ ಅವನತಿಗೆ ಕಾರಣರಾಗದಿರಿ ಪೋಷಕರೇ.